ರಾಜ್ಯದ ನಮ್ಮೆಲ್ಲರ ಪಶ್ಚಿಮ ಚಿನ್ನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರ ಮೇಲೆ ಕೋರ್ಟ್ ಇವತ್ತು ಪ್ರಾಥಮಿಕ ತನಿಖೆಗೆ ಆದೇಶಿಸಿದೆ ಇದು ಪ್ರಾಸಿಕ್ಯೂಷನ್ಸ್ ಎಲ್ಲ ಮತ್ತು ಪ್ರಾಥಮಿಕ ತನಿಖೆಗೆ ಕೋರ್ಟ್ ಇವತ್ತು ಆದೇಶ ಮಾಡಿದೆ ನಾವು ಅದನ್ನು ಗೌರವಿಸ್ತೀವಿ ಹಾಗೇ ನ್ಯಾಯಾಂಗದ ವ್ಯವಸ್ಥೆ ಮೇಲೆ ವಿಶ್ವಾಸ ಇಟ್ಟತಕ್ಕಂಥ ನಮ್ಮ ಪಕ್ಷ ಮತ್ತು ನಮ್ಮ ಸರ್ಕಾರ ದೇಶದ ಸಂವಿಧಾನವನ್ನು ಗೌರವಿಸ್ತೇವೆ ಹಾಗೆಯೇ ಈ ನೆಲದ ಕಾನೂನನ್ನು ಸಹಿತ ಭಾಳ ಗೌರವಯುತವಾಗಿ ಅದನ್ನು ನಾವು ಕಾಣ್ತೀವಿ ಸೊ ಇಂಥ ಸಂದರ್ಭದಲ್ಲಿ ಇವತ್ತು ವಿರೋಧ ಪಕ್ಷದವರ ಒಂದು ಷಡ್ಯಂತ್ರಕ್ಕೆ ಇವತ್ತು ಈ ದೇಶದಲ್ಲಿ ಅನೇಕ ಸರ್ಕಾರಗಳನ್ನು ಅವೆಲ್ಲ ಇತ್ತೀಚೆಗೆ ನೋಡ್ತಾ ಇರ್ಬೋದು ದೆಹಲಿ ಮುಖ್ಯಮಂತ್ರಿಗಳ ಮೇಲೆ ಇದೇ ರೀತಿ ನೋಡ್ಬೋದು ಜಾರ್ಖಂಡ್ ಮುಖ್ಯಮಂತ್ರಿಗಳ ಮೇಲೆ ಮಾಡಿದ್ದಾರೆ ಅಲ್ಲಿ ಕೇಜ್ರಿವಾಲ್ ಅಲ್ಲಿ ಸುರೇನ್ ಎಲ್ಲೆಲ್ಲಿ ವಿರೋಧ ಪಕ್ಷದ ಸರ್ಕಾರಗಳಿವೆ ತಾವು ಈ ಹಿಂದೆ ಪಶ್ಚಿಮ ಬಂಗಾಳದಲ್ಲೂ ಹುಡುಗಿರ್ಬೋದು ಅಲ್ಲಿ ಗವರ್ನರ್ ಮತ್ತು ಮುಖ್ಯಮಂತ್ರಿಗಳ ಮೇಲೆ ಯಾವ ರೀತಿ ವ್ಯವಹರಿಸಿದ್ದರು ಅನ್ನೋದನ್ನು ಸೊ ಇದನ್ನು ಪ್ರಜಾಪ್ರಭುತ್ವಕ್ಕೆ ಶೂಭೆ ತರುವಂಥದಲ್ಲ ಕರ್ನಾಟಕ ಮಹಾಜನತೆ ಮೇ ಎರಡು ಸಾವಿರದ ಇಪ್ಪತ್ತ್ಮೂರಲ್ಲಿ ಒಂದು ದೊಡ್ಡ ಜನಾದೇಶ ಕೊಟ್ಟಿದ್ದಾರೆ ಎರಡು ನೂರ ಇಪ್ಪತ್ತ್ನಾಲ್ಕರಲ್ಲಿ ಒಂದು ನೂರ ಮೂವತ್ತಾರು ಸ್ಥಾನಗಳಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಈ ರಾಜ್ಯದ ಜನ ಆಶೀರ್ವಾದ ಮಾಡಿದ್ದಾರೆ ಮ್ಯಾಂಡೇಟ್ ನಮ್ಮ ಪರವಾಗಿದೆ ಅವರಿಗೆ ಈ ಸರ್ಕಾರ ಈ ಮೊದಲು ಸಹಿತ ಅವೆಲ್ಲ ನೋಡಿರ್ಬೋದು ಎರಡು ಸಾವಿರದ ಎಂಟರಲ್ಲೂ ಸಹಿತ ಅವ್ರಿಗೆ ಬಹುಮತ ಸಿಕ್ಕಿರಲಿಲ್ಲ ಬಿ ಜೆ ಪಿಯವ್ರಿಗೆ ಅವತ್ತು ಆಪರೇಷನ್ ಕಮಲ ಮಾಡಿ ಸರ್ಕಾರ ರಚನೆ ಮಾಡಿದ್ರು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಹಿತ ಅವರಿಗೆ ಅವಕಾಶ ಜನಾದೇಶ ಇರಲಿಲ್ಲ ಅವಾಗೂ ಸಹಿತ ಆಪರೇಷನ್ ಕಮಲ ಮಾಡಿ ಸರ್ಕಾರಗಳನ್ನು ರಚನೆ ಮಾಡಿದ್ದಾರೆ ಈ ರಾಜ್ಯದ ಜನ ಒಂದು ಸಹಿತ ಅವ್ರಿಗೆ ಮ್ಯಾಂಡೇಟ್ ಕೊಟ್ಟಿಲ್ಲ ಅದ್ರ ಹಿಂಭಾಗಲಿಂದ ಬರ್ತಕ್ಕಂಥ ಪ್ರಯತ್ನ ಅವರು ನಿರಂತರವಾಗಿ ಈ ಸರ್ಕಾರದಿಂದ ಕೂಡ ಮಾಡಿದರು ಆದರೆ ನಮ್ಮ ಪಕ್ಷದ ಶಾಸಕರು ಅಂತ ಯಾವುದೇ ಅಮಿಷಕ್ಕೆ ಬಲಿಯಾಗದೇ ಆಗಿ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರ ನೇತೃತ್ವದ ಜೊತೆಗೆ ನಾವೆಲ್ಲ ನಿಂತಿದ್ದೀವಿ ಅದಕ್ಕಾಗಿ ಅವರಿಗೆ ಕೊನೆಯದಾಗಿ ಸಿದ್ದರಾಮಯ್ಯನವರ ಇತಿಹಾಸ ಈ ರಾಜ್ಯದ ಜನ ಹತ್ತೊಂಬತ್ತು ನೂರ ಎಂಬತ್ತ್ ಕನ್ನಡ ಕಾವಲು ಸಮಿತಿಯ ಪ್ರಾಧಿಕಾರದ ಅಧ್ಯಕ್ಷರಾಗ ಇಲ್ಲಿವರೆಗೆ ಅವರ ರಾಜಕೀಯ ಬದುಕನ್ನು ಈ ರಾಜ್ಯ ಜನ ಬಾಳ ಸಮೀಪದಿಂದ ಗಮನಿಸಿದ್ದಾರೆ ಒಬ್ಬ ಸಚ್ಚರಿತ್ರೆಯ ಅತ್ಯಂತ ಬದ್ಧತೆಯ ಜನ ಮಾನಸ್ತನಲ್ಲಿ ತನ್ನದೇ ಆದಂಥ ಒಂದು ಛಾಪನ್ನು ಮೂಡಿಸಿರ್ತಕ್ಕಂಥ ಒಬ್ಬ ಜನನಾಯಕನ ತೇಜುವುದೆಯನ್ನು ಮಾಡ್ತಕ್ಕಂಥ ಒಂದು ಪ್ರಯತ್ನಕ್ಕೆ ಅವರು ಇದು ಅವರಿಗೆ ಯಶಸ್ವೇ ಸಿಗೋದಿಲ್ಲ ಪ್ರಾಥಮಿಕ ತನಿಖೆಗೆ ನ್ಯಾಯಾಲಯ ನಾವು ನಾವಿನ್ನೂ ನ್ಯಾಯಾಂಗದ ಹೋರಾಟವನ್ನು ಮಾಡ್ತೀವಿ ರಾಜಕೀಯ ಹೋರಾಟವನ್ನು ಮಾಡ್ತೀವಿ ಕರ್ನಾಟಕದ ಕಾಂಗ್ರೆಸ್ ಪಕ್ಷ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಪರವಾಗಿದೆ ಕರ್ನಾಟಕ ಸರ್ಕಾರದ ನಾವೇನು ಒಂದು ನೂರ ಮೂವತ್ತಾರು ಜನ ಕಾಂಗ್ರೆಸ್ ಪಕ್ಷದ ಶಾಸಕಗಳಿದ್ದೀವಿ ಅವ್ರ ಜೊತೆಗೆ ಈಗಾಗಲೇ ಒಂದು ಶಾಸಕ ಸರ್ವೆ ಮಾಡಿ ಅವ್ರಿಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದೀವಿ ಸಚಿವ ಸಂಪುಟ ಅವ್ರ ಜೊತೆಗಿದೆ ಹೈಕಮಾಂಡ್ ನಮ್ಮ ರಾಷ್ಟ್ರೀಯ ನಾಯಕರುಗಳು ಅವ್ರ ಜೊತೆಗಿದ್ದಾರೆ ಸೊ ವಿ ಆರ್ ಆಲ್ ವಿಮ್ ಬಿಕಾಸ್ ಆಫ್ ಹೀಸ್ ಕಮಿಟ್ಮೆಂಟ್ ಸೋಷಿಯಲ್ ಜಸ್ಟಿಸ್ ಸೋಷಿಯಲ್ ಇಂಜಿನಿಯರಿಂಗ್ ಅವು ಅತ್ಯಂತ ಕಳಕಳಿಯ ಕರ್ನಾಟಕದ ಇತ್ತೀಚಿನ ರಾಜಕಾರಣದಲ್ಲಿ ಇನ್ ಟುಡೇಸ್ ಪಾಲಿಟಿಕ್ಸ್ ಇನ್ಯಾರೋ ಪ್ರಾಮಾಣಿಕ ಬದ್ಧತೆ ಮತ್ತು ಅತ್ಯಂತ ಬಡವರ ಪರವಾದಂಥ ಕಳಕಳಿಯ ಒಬ್ಬ ಜನನಾಯಕರಿಗೆ ಈ ಕಿರುಕುಳನ ನೀಡ್ತಕ್ಕಂಥ ಸಂದರ್ಭದಲ್ಲಿ ವಿರೋಧ ಪಕ್ಷದವರು ಏನೋ ಒಂದು ಷಡ್ಯಂತ್ರ ಮಾಡಿದ್ದಾರೆ ಈ ಷಡ್ಯಂತ್ರದ ವಿರುದ್ಧ ನಮ್ಮ ಪಕ್ಷ ಎದೆ ಸೆಟ್ಟದ್ದು ನಿಲ್ತದೆ ಸನ್ಮಾನ್ಯ ಸಿದ್ದರಾಮಯ್ಯವ್ರ ಜೊತೆಗೆ ನಾವೆಲ್ಲ ಇರ್ತೀವಿ ಅಂತಕ್ಕಂಥ ಮಾತನ್ನು ಹೇಳೋಕೋಸ್ಕರಲ್ಲ ಕರೆದಿದ್ದೀವಿ ಬರೀ ಶಾಸಕರುಗಳು ಅಲ್ಲ ಸನ್ಮಾನ ಸಿದ್ದರಾಮಯ್ಯನವರ ವ್ಯಕ್ತಿತ್ವ ನೀವೆಲ್ಲ ನುಡಿದ್ರಿ ಒಬ್ಬ ನಾಯಕನ ಜನ್ಮೋತ್ಸವ ಕಾರ್ಯಕ್ರಮ ಇತ್ತು ಅಂದರೆ ಆ ಗ್ರಾಂತರದ ಜನ ಈ ರಾಜ್ಯದ ಇತಿಹಾಸದಲ್ಲೇ ಕೂಡದಿರ್ತಕ್ಕಂಥ ಒಬ್ಬ ನಾಯಕನ ಪರವಾಗಿ ತಂದರೆ ಪ್ರೀತಿ ವಿಶ್ವಾಸದನ್ನು ನೀವು ನೋಡಿದ್ದೀರಿ ಸೊ ಅಂತ ನಾಯಕನ ಪರವಾಗಿ ಷಡ್ಯಂತ್ರಗಳು ಬೇರೆ ರೀತಿಯಲ್ಲಿ ಮಾಡ್ಬೋದು ಆದರೆ ಇವತ್ತಿನ ಕರ್ನಾಟಕದ ಮಹಾಜನತೆಗೆ ಅವರ ಮನಸ್ಸಿಗೆ ಏನೊಂದು ಆಘಾತ ಆಗಿದೆ ಅದನ್ನು ಭವಿಷ್ಯದಲ್ಲಿ ವಿರೋಧ ಪಕ್ಷದವರು ಅದನ್ನು ಅರ್ಥೈಸ್ಕೋಬೇಕಾಗ್ತದೆ ಇದರ ಪರಿಣಾಮಗಳನ್ನು ಭವಿಷ್ಯದ ರಾಜಕಾರಣದಲ್ಲಿ ಬಿ ಜೆ ಪಿಯವರಿದ್ದಾರೆ ಜೆ ಡಿ ಎಸ್ವ್ರು ಇವತ್ತು ಅವರು ಅಂಥವ್ರು ಏನು ಭಾಳ ಷಡ್ಯಂತ್ರ ಮಾಡಿ ನಮ್ಮ ಲೀಡ್ರಿಗೆ ಕುದುರೆ ಕೂತಾಯಿದ್ದಾರೆ ಇದರ ಪರಿಣಾಮಗಳನ್ನು ಮುಂದಿನ ನಿರ್ಮಲ್ ಅವರು ಅನುಭವಿಸ್ತಾರೆ ಸೊ ಹಾಗೆ ಸನ್ಮಾನ್ಯ ಸಿದ್ದರಾಮಯ್ಯನವರ ವ್ಯಕ್ತಿ ರೀತಿಯಲ್ಲಿ ಮಾಡ್ಬೋದು ಆದರೆ ಇವತ್ತಿನ ಕರ್ನಾಟಕದ ಮಹಾಜನತೆಗೆ ಅವರ ಮನಸ್ಸಿಗೆ ಏನೊಂದು ಆಘಾತ ಆಗಿದೆ ಅದನ್ನು ಭವಿಷ್ಯದಲ್ಲಿ ವಿರೋಧ ಪಕ್ಷದವ್ರು ಅದನ್ನು ಅರ್ಥೈಸ್ಕೊಡ್ಬೇಕಾಗ್ತದೆ ಇದರ ಪರಿಣಾಮಗಳನ್ನು ಭವಿಷ್ಯದ ರಾಜಕಾರಣದಲ್ಲಿ ಬಿಜೆಪಿ ಬಿ ಇದ್ದಾರೆ ಜೆಡಿಎಸ್ ಅವರಿದ್ದಾರೆ ಜೆ ಡಿ ಅವರು ಇವತ್ತು ಕುಮಾರಸ್ವಾಮಿಯವರು ಅಂಥವ್ರೇನು ಭಾಳ ಷಡ್ಯಂತ್ರ ಮಾಡಿ ನಮ್ಮ ಲೀಡ್ರಿಗೆ ತೊಂದರೆ ಕೊಡ್ತಾ ಇದ್ದಾರೆ ಇದರ ಪರಿಣಾಮಗಳನ್ನು ಮುಂದಿನ ದಿನ ಅವರು ಅನುಭವಿಸ್ತಾರೆ ಸೊ ಹಾಗೆ ಸನ್ಮಾನ್ಯ ಸಿದ್ದರಾಮಯ್ಯನವರ ವ್ಯಕ್ತಿತ್ವದ ಜೊತೆಗೆ ಚೆಲ್ಲಾಟ ಆಡ್ತಾ ಇದ್ದಾರೆ ಅದರ ಪರಿಣಾಮ ನಾನು ಈಗ ಹಿಡ್ದಂಗೆ ಅದನ್ನು ಅವರು ಅನುಭವಿಸ್ತಾರೆ ಅವರು ಒಂದು ಮಾತನ್ನು ಭಾಳ ಸೂಕ್ಷ್ಮವಾಗಿ ಈ ದೇಶದ ಈ ನೆಲದ ಕಾನೂನನ್ನು ನಾವೆಲ್ಲ ಗೌರವಿಸ್ತೀವಿ ಸೊ ನಮ್ಮ ನಾಯಕರುಗಳು ಈಗಾಗಲೇ ಲೀಗಲ್ ಒಪಿನಿಯನ್ ತಗೋತಾ ಇದ್ದಾರೆ ಸೊ ವಿಲ್ ಫೈಟ್ ಲೀಗಲ್ ಬ್ಯಾಟಲ್ ನ್ಯಾಯಾಂಗದ ಹೋರಾಟವನ್ನು ನಾವು ಮಾಡ್ತೀವಿ ಜಯ ಸತ್ಯ ಜೊತೆಗಿರ್ಬೋದು ನ್ಯಾಯ ನೀತಿ ಸಿದ್ಧಾಂತ ಜೊತೆಗೆ ಜನ ಮತ್ತು ದೇವರು ಇರ್ತಾರಂತೇಳಿ ಭಾವಿಸ್ಬಿಟ್ಟಿರ್ತಕ್ಕಂಥ ಜನ ನಾವು ಸೊ ಇಂಥ ಒಂದು ಸನ್ನಿವೇಶವನ್ನು ನಿರ್ಮಾಣ ಮಾಡಿರ್ತಕ್ಕಂಥ ರಾಜ್ಯಪಾಲರ ಗೌರವಾನ್ವಿತ ರಾಜ್ಯಪಾಲರ ಆಫೀಸ್ ಬಿ ಜೆ ರಾಜಕೀಯ ಕೇಂದ್ರವನ್ನಾಗಿ ಅವರು ಮಾರ್ಪಾಡ ಮಾಡಿದ್ದಾರೆ ಇದು ನಮ್ಮ ಪೂರ್ವಾಜರು ಕೊಟ್ಟಿರ್ತಕ್ಕಂಥ ಸಂಸ್ಕಾರ ಅಲ್ಲ ರಾಜ್ಯಪಾಲರಿಗೆ ಧನವತ್ತ ರಾಜ್ಯಪಾಲರಿಗೆ ಒಂದು ವಿಶೇಷವಾದಂಥ ಗೌರವ ಇದೆ ಅದನ್ನು ರಾಜಕೀಕರಣಗೊಳಿಸ್ತಕ್ಕಂಥ ಏನು ವಾತಾವರಣ ಸೃಷ್ಟಿ ಮಾಡಿದ್ದಾರೆ ನಮ್ಮ ಪಕ್ಷ ನಾವು ಬಹಳ ತೀವ್ರವಾಗಿ ಅದನ್ನು ಖಂಡಿಸ್ತೀವಿ ನಾವು ಜನವತ್ತು ರಾಜ್ಯಪಾಲರ ಸಂವಿಧಾನದಲ್ಲಿ ಅವರಿಗಿರ್ತಕ್ಕಂಥ ಅವಕಾಶಗಳನ್ನು ದುರ್ಬಳಕೆ ಮಾಡಿಕೊಂಡು ಒಂದು ಪ್ರಜಾಪ್ರಭುತ್ವದ ಸರ್ಕಾರಕ್ಕೆ ಏನೊಂದು ಧಕ್ಕೆ ತರ್ತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಇದು ಯಾವುದೇ ಈ ರೀತಿಯಿಂದ ವಿರೋಧ ಪಕ್ಷದವ್ರಿಗೇನೋ ಕನಸು ಕಾಣ್ತಾ ಇದ್ದಾರೆ ಅದು ಇಲ್ಲಿ ಕೈಗೊಳ್ಳೋದಿಲ್ಲ ಕಾಂಗ್ರೆಸ್ ಅನದರ್ ಮೂರು ಮೂರು ವರ್ಷ ಕಾಂಗ್ರೆಸ್ ಇವತ್ತು ಸರ್ಕಾರ ಈ ರಾಜ್ಯವನ್ನು ಆಳ್ತವೆ ಈ ರಾಜ್ಯದ ಜನರ ಆಶೋತ್ತರಗಳನ್ನು ನಾವೇನು ಮಾತುಗಳನ್ನು ಕೊಟ್ಟಿದ್ದೀವಿ ಅದನ್ನು ಈಡೇರಿಸ್ತೀವಿ ಪಂಚ್ ಗ್ಯಾರಂಟಿಗಳನ್ನು ಇವತ್ತು ಅತ್ಯಂತ ಸಾಮಾನ್ಯ ಜನರಿಗೆ ಏನು ಸಹಾಯ ಆಗ್ತಾಯಿದೆ ಅದನ್ನು ಸಹಿತ ನಾವು ಮುಂದುವರಿಸ್ತೀವಿ ಸೊ ಈ ಸರ್ಕಾರಕ್ಕೆ ಈ ಷಡ್ಯಂತ್ರದಿಂದ ಯಾವುದೇ ರೀತಿ ತೊಂದರೆ ಇಲ್ಲ ಸನ್ಮಾನ್ಯ ಮುಖ್ಯಮಂತ್ರಿ ಒಳಗೂ ಇದರಿಂದ ಯಾವುದೇ ರೀತಿ ತೊಂದರೆ ಆಗೋದಿಲ್ಲ ಆದರೆ ಇವರೇನು ಇದನ್ನು ರಾಜಕೀಯ ಡೊಂಬರಾಟ ಪ್ರಾರಂಭ ಮಾಡಿದ್ದಾರೆ ಇವರಿಗೆ ಈ ರಾಜ್ಯ ಜನ ಸೂಕ್ಷ್ಮವಾಗಿ ಗಮನಿಸ್ತಿದ್ದಾರೆ ಅಂತ ನಾನು ಭಾವಿಸಿಕೊಂಡಿದ್ದೀನಿ ಭವಿಷ್ಯದಲ್ಲಿ ಇದರ ಶಿಕ್ಷೆ ಅವರು ಅನುಭವಿಸ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿ ಇವತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರ ಅವರು ಇಡೀ ರಾಜಕೀಯ ಬದುಕು ನೀವೆಲ್ಲ ನೋಡಿದಿರಿ ಹದಿನಾಲ್ಕು ಬೆಳೆಗಳನ್ನು ಮಂಡನೆ ಮಾಡಿರ್ತಕ್ಕಂಥ ಒಬ್ಬ ಅತ್ಯಂತ ಅನುಭವಿ ಮುಖ್ಯಮಂತ್ರಿಗಳು ಅವರ ಬದುಕಿನ ಶೈಲಿ ಬಹಳ ಜನ ಸಮೀಪದ ಇದ್ದದ್ದವರೆಲ್ಲ ನೋಡಿದ್ದೇವೆ ಇತ್ತೀಚಿನ ರಾಜಕಾರಣ ಹೆಂಗಿರ್ತದ ಮುಖ್ಯಮಂತ್ರಿಗಳಾದವರು ಯಾವ ರೀತಿ ಬದುಕಿದ್ದಾರೆ ಇವ್ರು ಯಾವ ರೀತಿ ಇದ್ದಾರೆ ಅನ್ನೋದನ್ನ ಜನ ಗಮನಿಸಿದ್ದಾರೆ ಅವರು ಸಿಕ್ಕಿರ್ತಕ್ಕಂಥ ಅವಕಾಶಗಳಲ್ಲಿ ಬೇರೆ ರೀತಿ ಏನೇನೋ ಮಾಡಬಹುದಾಗಿತ್ತು ಅದನ್ನು ಯಾವುದಕ್ಕೂ ಸಹಿತ ಅವರು ಅವಕಾಶ ಕೊಡದೆ ಅವರು ಪ್ರಾಮಾಣಿಕ ರಾಜಕಾರಣ ಇದ್ದಾರೆ ಅಂತ ಒಂದು ಕಳಂಕ ತರಬೇಕು ಅವರ ರಾಜಕೀಯ ಜೀವನದಲ್ಲಿ ಎಂದೂ ಸಹಿತ ಒಂದು ಕಪ್ಪು ಇರಲಿಲ್ಲ ಒಂದು ಕಪ್ಪು ಚುಕ್ಕಿಯನ್ನು ಮಾಡಿಸಬೇಕಂತಕ್ಕಂಥ ಕುತಂತ್ರದ ರಾಜಕಾರಣವನ್ನು ಮಾಡ್ತಾ ಇದ್ದಾರೆ ಅವರಿಗೆ ನಮ್ಮ ಪಕ್ಷ ಮತ್ತು ನಾವೆಲ್ಲರೂ ಅದನ್ನು ಅವ್ರಿಗೆ ಯೋಗ್ಯವಾಗಿ ಅವ್ರಿಗೆ ಷಡ್ಯಂತ್ರದ ಇದ್ರ ವಿರುದ್ಧ ನಾವೆಲ್ಲ ಇರ್ತೀವಿ ಅಂತಕ್ಕಂಥ ಮಾತ್ರ ಹೇಳಿ ಈಗಾಗಲೇ ಪ್ರಾಸಿಕ್ಯೂಷನ್ಸ್ ಬಗ್ಗೆ ಗವರ್ನರ್ ಏನು ನಿಷಯ ತೋಳಿದ್ರೆ ಅವಾಗೂ ಸಹಿತ ಈ ರಾಜ್ಯದಲ್ಲಿ ರಾಜ್ಯಾದ್ಯಂತ ಹೋರಾಟಗಳನ್ನು ಮಾಡಿದ್ದೀವಿ ನಾವು ಪ್ರೊಟೆಸ್ಟ್ ಮಾಡಿದ್ದೀವಿ ಜಿಲ್ಲಾ ಕೇಂದ್ರಗಳಲ್ಲಿ ತಾಲೂಕು ಕೇಂದ್ರಗಳಲ್ಲಿ ಹಾಗೆಯೇ ಗವರ್ನರ್ ಆಫೀಸ್ಗೋಗಿ ನಾವು ಮನವಿ ಮಾಡಿಕೊಂಡಿದ್ದೀವಿ ನಮಗೆ ಹೆಂಗೆ ನಮ್ಮ ಮುಖ್ಯಮಂತ್ರಿಗಳೇನು ಪ್ರಾಸಿಕ್ಯೂಷನ್ಸ್ ಪರ್ಮಿಷನ್ ಕೊಟ್ಟಿದ್ದೀರಿ ಇನ್ನೂ ಅನೇಕ ಜನರಲ್ಲಿದ್ದಾವೆ ಅವಕ್ಕೂ ಕೂಡಲೇ ಅಂತೇಳಿ ಸೊ ಇಂಥ ಒಂದು ಸನ್ನಿವೇಶದಲ್ಲಿ ಬಿ ಜೆ ಪಿಯವರ ಏನೋ ಒಂದು ಕುತಂತ್ರ ಅದ ಒಂದು ಪ್ರಜಾಪ್ರಭ ಪ್ರಜಾಸತ್ಪಕವಾದ ಒಂದು ಸರ್ಕಾರವನ್ನು ಅಭದ್ರಗೊಳಿಸ್ತಕ್ಕಂಥ ಏನೋ ಒಂದು ಷಡ್ಯಂತ್ರವನ್ನು ಮಾಡ್ತಾ ಇದ್ದಾರೆ ಅವ್ರಿಗೆ ಇತ್ತೀಚೆಗೆ ನಾವೆಲ್ಲ ನೋಡ್ತೀವಿ ಈ ದೇಶದಲ್ಲಿ ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಅಂತ ಡಿಕ್ಲೇರ್ ಮಾಡಿದ್ದಾರೆ ಇದನ್ನು ನಾವು ಹೇಳ್ತಿಲ್ಲ ಅವರ ಪಕ್ಷವನ್ನು ಕಟ್ಟಿರ್ತಕ್ಕಂಥ ಒಬ್ಬ ಹಿರಿಯ ನಾಯಕ ಲಾಲ್ ಕೃಷ್ಣ ಅದ್ವಾನಿ ಅವರು ಹೇಳಿರ್ತಕ್ಕಂಥ ಮಾತು ಅನ್ಡಿಕ್ಲೇರ್ಡ್ ಎಮರ್ಜೆನ್ಸಿ ಅಂದರೆ ಐ ಟಿ ಇ ಡಿ ಸಿ ಬಿ ಐ ಈ ಸ್ವಾಯತ್ತ ಸಂಸ್ಥೆಗಳ ಬಗ್ಗೆ ನಾವು ಕರಿತೀವಿ ಯಾವ ಅಟಮಸ್ ಪೊಡೈಸ್ ಮಿಸ್ ಹ್ಯಾಂಡ್ಲಿಂಗ್ ಮಿಸ್ಯೂಸ್ ಮಾಡ್ತಕ್ಕಂಥ ಪ್ರವೃತ್ತಿಯನ್ನು ರೂಪಿಸ್ಬಿಟ್ಟಿದ್ದಾರೆ ಇಂಥ ನಡವಳಿಕೆಯಾಗಿ ಈ ದೇಶದ ಜನ ಮನೆ ಈ ಚುನಾವಣೆಯಲ್ಲಿ ಅವರೇನು ಚಾರ್ಸೋ ಪಾರ್ ಅಂತಿದ್ರು ಅವರು ಎಲ್ಲಿ ತಂದು ನಿಲ್ಸಿದ್ದಾರೆ ಈ ದೇಶದ ಜನ ಸ್ವಲ್ಪ ತಿಳ್ಕೋಬೇಕಾಗಿತ್ತು ಆದರೆ ಕರ್ನಾಟಕ ಜನ ಮಾತ್ರ ಭಾಳ ಪ್ರಜ್ಞಾವಂತರಿದ್ದಾರೆ ಇಲ್ಲಿ ರಾಜಕೀಯ ನಿರ್ಣಯಗಳು ಭಾಳ ಪ್ರಬುದ್ಧವಾದಂಥ ನಿರ್ಣಯಗಳನ್ನು ಗಮನಿಸಿದ್ದೇವೆ ನಾವು ಮೌಲ್ಯಗಳೊಂದಿಗೆ ಬದುಕಿರ್ತಕ್ಕಂಥ ನಾಡು ಇದು ಈ ಬಿ ಜೆ ಪಿಯವರ ಅವರ ಈ ಕುತಂತ್ರದ ರಾಜಕಾರಣ ಈ ರಾಜ್ಯದ ಜನ ಭವಿಷ್ಯದಲ್ಲಿ ಅದಕ್ಕೆ ತಕ್ಕ ಶಿಕ್ಷೆಯನ್ನು ನೀಡ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿ ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ವಿಷಯ ಆಧಾರಿತ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ ಅವ್ರ ಜೊತೆಗೆ ಪಕ್ಷದ ಅಧ್ಯಕ್ಷರು ಉಪಮುಖ್ಯಮಂತ್ರಿ